ಓ ಬಂದ್ರಾ, ಬನ್ನಿ, ನಮ್ಮ ವೆಟ್ ಲಾಸ್ ಜರ್ನಿಗೆ ಸ್ವಾಗತ. ಎಲ್ರಿಗೂ ನಮಸ್ಕಾರ, ಹಾಯ್ ಹಲೋ, ಹೇಗಿದ್ದೀರಾ? ಬನ್ನಿ, 16 kg ವೆಟ್ ಲಾಸ್ ಮಾಡಿದ್ದೀನಿ ನಾನು. ಡಿಸೆಂಬರ್ 17ಕ್ಕೆ ನನ್ನ diet ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ನಾನು ಟೋಟಲ್ 16 kg ವೆಟ್ ಲಾಸ್ ಮಾಡಿದ್ದೀನಿ. ಅದು ಕೂಡ ಮನೆಯಲ್ಲಿರ್ತಕ್ಕಂತಹ ಊಟಗಳನ್ನು ತೆಗೆದುಕೊಂಡು, ನಾನೇನು ಸ್ಪೆಷಲಾಗಿ ಯಾವುದು ಕೂಡ ತೆಗೆದುಕೊಂಡಿಲ್ಲ. ಯಾವುದೇ ಡಯಟಿಷಿಯನ್ ಹೆಲ್ಪ್ ಇಲ್ಲದೆ, ಜಿಮ್ಗೆ ಹೋಗದೆ, ಮನೆಯಲ್ಲೇ ಇರ್ತಕ್ಕಂತಹ ಊಟಗಳನ್ನು ಮಾಡಿ, ಮನೆಯಲ್ಲೇ ಎಕ್ಸಸೈಸನ್ನು ಮಾಡಿ ನಾನು ಬರೋಬ್ಬರಿ 16 kg ವೆಟ್ ಲಾಸ್ ಮಾಡಿದ್ದೀನಿ. ಮೇ ತಿಂಗಳ ಮುಗಿದ ನಂತರ ನಿಮ್ಗೆ ನನ್ನ ವೆಟ್ ಲಾಸ್ ಟಾರ್ಗೆಟ್ ಮುಟ್ಟಿದ್ನಾ ಇಲ್ವಾ ಅಂತ ಹೇಳ್ತೀನಿ. ನನ್ನ ಟಾರ್ಗೆಟ್ 50 kgಗೆ ಬರಬೇಕು. ಇದು ನೋಡಿ, ಡಿಸೆಂಬರ್ ತಿಂಗಳ 17ನೇ ತಾರೀಕಿಂದ ನಾನು ವೆಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡೋದಕ್ಕೆ ಮೂಲ ಕಾರಣ ಅಂದರೆ ಯೂಟ್ಯೂಬ್ ಅಂತಲೇ ಹೇಳ್ಬೋದು. ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಕುಂತಾಗ ಹಲವಾರು ಯೂಟ್ಯೂಬರ್ಸ್ ವೆಟ್ ಲಾಸ್ ಜರ್ನಿ ನೋಡಿದೆ. ಅವರು 3 ತಿಂಗಳಲ್ಲಿ 20 kg ಕಡಿಮೆ ಮಾಡಿದೆ, 30 kg ಕಡಿಮೆ ಮಾಡಿದೆ, 25 kg ಕಡಿಮೆ ಮಾಡಿದೆ ಅಂದ್ರೆ ನಾನು ಅಂದ್ಕೊಂಡೆ, ನಾನು 3 ತಿಂಗಳಲ್ಲಿ 15 kg ವೆಟ್ ಲಾಸ್ ಮಾಡಿದರೆ ಸಾಕು, ನಾನು ಸ್ಲಿಮ್ ಆಗ್ತೀನಿ ಅಂದೆ. ಬಟ್ ಅದು ಯಾವುದೇ ರೀತಿಯ ನಿಜವಾದ ಸತ್ಯನೇ ಅಲ್ಲ ಅದು. ನಾನು ಯಾವಾಗ diet ಸ್ಟಾರ್ಟ್ ಮಾಡಿದೆ ಅದರ ಸುಖ ದುಃಖ ಕಷ್ಟ ನೋವು ಏನಂತ ಗೊತ್ತಾಯಿತು. ಇದು ನೋಡಿರಿ, ಜನವರಿ 17ಕ್ಕೆ ಬರೋಬ್ಬರಿ ಒಂದು ತಿಂಗಳಾಯಿತು. ಅಂದರೆ ಡಿಸೆಂಬರ್ದು 4 kg ನಾನು ಕಡಿಮೆ ಆದೆ. ತುಂಬ ಅಂದರೆ ತುಂಬ ಖುಷಿಯಾಗಿ ಹೋಗಿಬಿಡ್ತು ನನಗೆ. ಎಷ್ಟು ಖುಷಿ ಆಯ್ತಪ್ಪ ಅಂದ್ರೆ ಒಂದೇ ತಿಂಗಳಲ್ಲಿ 4 kg ಇಳಿಸಿದ್ನ ಯಾವುದೇ ರೀತಿಯ ಹೆಲ್ಪ್ ಇಲ್ಲದೆ ಅಂತ ಖುಷಿ ಆಯಿತು. ಅದನ್ನು ಬಿಡಬಾರ್ದು ಅಂತ ನನಗೆ ಅದು ಇನ್ಸ್ಪೈರ್ ಕೂಡ ಆಯಿತು. ಅದನ್ನೇ ಕಂಟಿನ್ಯೂ ಮಾಡಿದೆ ನಾನು. 3 ತಿಂಗಳಲ್ಲಿ ಇಳಿಸ್ಬೇಕಂತಹ ತೂಕನ ನಾನು ಇವಾಗ 5 ತಿಂಗಳು ತೊಗೊಂಡಿದ್ದೀನಿ. ನಮ್ಮ ಮಧ್ಯೆ ಮಧ್ಯೆ ಚೀಟ್ ಮೀಲ್ಸ್ ಆಗಿದೆ, ಮದುವೆಗೆ ಹೋಗಿದ್ದೀನಿ, ಎಲ್ಲನೂ ಮಾಡಿದ್ದೀನಿ, ಸ್ವೀಟ್ ತಿಂದಿದ್ದೀನಿ, ಏನೆಲ್ಲ <laughs> ಮಾಡಬೇಕು ಎಲ್ಲ ಮಾಡಿದ್ದೀನಿ. ಬಟ್ ಕಂಟ್ರೋಲಲ್ಲಿ ಇಟ್ಕೊಂಡು, ಎಲ್ಲನೂ ಕೂಡ ಕಂಟ್ರೋಲಲ್ಲಿ ಇಟ್ಕೊಂಡು ನಾನು ವೆಟ್ ಲಾಸ್ ಜರ್ನಿ ಮಾಡಿದ್ದೀನಿ. ಇವಾಗ ನಾನು ಫೆಬ್ರವರಿ ಅಂದರೆ ಜನವರಿ ವೆಟ್ ಲಾಸ್ ಇದು. ಫೆಬ್ರವರಿ 17ಕ್ಕೆ ನಂದು 77, 67 ಇದ್ದಿದ್ದು 64, ಅಲ್ಲ 64.5 ಅಂತ ಇಟ್ಕೊಂಡ್ಬಿಡ್ರಿ, ಅದು 64.5ಗೆ ಬರ್ತೈತಿ. ಅಷ್ಟು kg ವೆಟ್ ಲಾಸ್ ಮಾಡಿದೆ. ಅಂದರೆ 67ರಿಂದ ಎಷ್ಟಾಯ್ತಂತ ನೀವು ಕೌಂಟ್ ಮಾಡಿರಿ. ಒಟ್ಟು ಒಂದು ತಿಂಗಳಿಗೆ 3ರಿಂದ 4 kg, 3.5 kg ವೆಟ್ ಲಾಸ್ ಮಾಡ್ತಾನೇ ಬಂದೆ ನಾನು. ಚೀಟ್ ಮೀಲ್ಸು ಸಹ ನಾನೆಲ್ಲ ಮದುವೆಗೂ ಅಟೆಂಡ್ ಮಾಡಿದ್ದೀನಿ. ನೆಕ್ಸ್ಟ್ ಫೆಬ್ರವರಿದು ಮಾರ್ಚ್ 17ಕ್ಕೆ ನಂದು ವೇಟು 64.5 ಇದ್ದಿದ್ದು 60 kg, ಅಂದರೆ 60.70 ಗ್ರಾಮ್ ಅಂದರೆ 61 kg ಅಂತಲೇ ಹಿಡ್ಕೊರಿ. ಅಂದರೆ ಟೋಟಲ್ 3 kg ಕಡಿಮೆ ಆದ. ಅಂದರೆ ಫೆಬ್ರವರಿಯಲ್ಲಿ ನಾನು ತುಂಬ ಕಡಿಮೆ ವೆಟ್ ಲಾಸ್ ಆಯಿತು ಅಂತ ನನಗೆ ಫೀಲ್ ಆಯಿತು. ಅದು ಯಾಕೆ ಏನು ಅಂತ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಕೆಲವೊಂದು ಸ್ವಲ್ಪ ಸ್ಟೆಪ್ ನಾವು ಹೆಚ್ಚು ಕಡಿಮೆ ಮಾಡಿದರೂ ಕೂಡ ಅದರಲ್ಲಿ ನಾವು ತುಂಬಾ ಲಾಸ್ ಮಾಡ್ಕೊತೀವಿ. ತಿಂಗಳಿಗೆ 10 kg 20 kg ವೆಟ್ ಲಾಸ್ ಮಾಡೋದು ಸುಳ್ಳು. ಇದು ನೆಕ್ಸ್ಟ್ ಫೆಬ್ರವರಿಯಿಂದ ಮಾರ್ಚ್ 17ಕ್ಕೆ ನಾನು 57 kgಗೆ ಬಂದುಬಿಟ್ಟೆ. ಅಬ್ಬಾ, ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಟೋಟಲ್ 4 kg ವೆಟ್ ಲಾಸ್ ಆದೆ ನಾನು. 61.70 ಇದ್ದಾಕಿ 57.75ಕ್ಕೆ ಬಂದೆ ಅಂದರೆ 4 kg ವೆಟ್ ಲಾಸ್ ಆಯಿತು. ಮಾರ್ಚ್ ತಿಂಗಳಲ್ಲಿ ಮಸ್ತ್ ನಂದು ವೆಟ್ ಲಾಸ್ ಆಯಿತು. ಯಾಕಂದರೆ ನಾನು ಫೆಬ್ರವರಿಯಲ್ಲಿ ಸರಿಯಾಗಿ ವೆಟ್ ಲಾಸ್ ಆಗಿರಲಿಲ್ಲ.
ಅದಕ್ಕೆ ರೀಸನ್ ಎಲ್ಲ ಹೇಳ್ತೀನಿ ನಾನು. ನೆಕ್ಸ್ಟ್ ಇವಾಗ ನಾನು ಪ್ರೆಸೆಂಟ್ ವೇಟ್ ಬಂದುಬಿಟ್ಟು 55.85 ಗ್ರಾಮ್ ಇದ್ದೀನಿ. ಅಂದರೆ ಟೋಟಲ್ 56 kg ಅಂದ್ಕೊಳ್ಳಿ. ಬಟ್ಟೆ ಗಿಟ್ಟೆ ಎಲ್ಲ ಇರುತ್ತಲ್ಲ, ಅದು 85 ಪಾಯಿಂಟ್ ನೀರು ಕುಡ್ದಿರ್ತೀವಿ, ಅದೆಲ್ಲ ಸೇರಿ ಒಂದು 50 ಗ್ರಾಮ್ ಇದೆ. ಅಂದರೆ ನಾನು ಇವಾಗ 55 kg ಇದ್ದೀನಿ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಮೊದಲು ನೋಡಿದವರು ಈಗ ನೋಡಿದರೆ ನೀನು ಎಷ್ಟು ತೆಳ್ಳಗಾಗಿಯಾ, ಊಟ ಮಾಡ್ತೀಯಾ ಇಲ್ಲ, ಏನಾಯಿತು, ಏನಾದರೂ ಚಿಂತೆ ಮಾಡ್ತಿದ್ದೀಯ? ಯಾಕಂದರೆ ನಾನು ಡಯಟ್ ಮಾಡ್ತಿದ್ದೀನಿ ಅಂತ ಯಾರಿಗೂ ಕೂಡ ಹೇಳಿಲ್ಲ. ಅದೇ ಜನರ ಬಾಯಿಂದನೇ ನಾನು ಎಷ್ಟು ದಪ್ಪ ಇದೀಯಾ, ಊಟ ಮಾಡ್ತಿದ್ದಿ, ಮಲಗ್ತಿದ್ದಿ, ನಿನ್ನ ಕೆಲಸ ಇಲ್ಲ ಅಂತ ಅಂದಂತಹ ಜನಗಳೇ ಇವತ್ತು ಯಾಕೆ ತೆಳ್ಳಗಾಗಿ, ಏನು ಚಿಂತೆ ಮಾಡ್ತಿ, ನಿನಗೇನು ಸಮಸ್ಯೆ ಇದೆ ಅಂತ ಕೇಳ್ತಿದ್ದಾರೆ. ಅಂದರೆ ನಾನು ಎಷ್ಟು ವೆಟ್ ಲಾಸ್ ಆಗಿದ್ದೀನಿ ಅಂತ ನೀವು ಕೂಡ ಊಹೆ ಮಾಡ್ಬೋದು. ನನ್ನ ಪಿಕ್ಚರ್ ಹಾಕ್ತಾ ಇರ್ತೀನಿ ನೋಡಿರಿ, ಬಿಫೋರು ಆಫ್ಟರು ಹೇಗಿದ್ದೆ ಹೇಗಾದೆ ಅಂತ. ಇನ್ನು ನನ್ನ ಟಾರ್ಗೆಟ್ ಬಂದುಬಿಟ್ಟು 5ರಿಂದ 6 kg ವೆಟ್ ಲಾಸ್ ಆದರೆ ನಾನು, ನನ್ನ ಹೈಟು 5.2 ಇದೆ, ಅಂದರೆ ನಾನು 48ರಿಂದ 50ರೊಳಗೆ ಇರಬೇಕು. ಯಾಕಂದರೆ ಡಯಟ್ ಬಿಟ್ಟ ಮೇಲೆ ಮೇಂಟೈನ್ ಮಾಡೋ ಮುಂದೆ 1-2 kg ಹೆಚ್ಚು ಕಡಿಮೆ ಆದರೂ ಕೂಡ ಅದಕ್ಕೆ ನಾನು ಸರಿ ಹೊಂದಬೇಕು. ಡಯಟ್ ಬಿಟ್ಟ ತಕ್ಷಣವೇ ನಾನು ವೇಟ್ ಗೇನ್ ಆಗಿಬಿಡ್ತೀನಿ. ಸೊ ಹಾಗಾಗಿ ನಾನು ಆದಷ್ಟು ನಮ್ಮ ವೇಟ್ಗಿಂತ ಹೈಟ್ಗಿಂತ ಸ್ವಲ್ಪ 1-2-3 kg ಜಾಸ್ತಿನೇ ಕಡಿಮೆ ಆಗಬೇಕು ಅಂತ ನನ್ನ ಟಾರ್ಗೆಟ್ ಇದೆ. ಸೊ ಇದಕ್ಕೆಲ್ಲರಿಗೂ ಕೂಡ ನೀವು ಕೂಡ ನಿಮಗೂ ಕೂಡ ಅದು ಹೆಲ್ಪ್ ಆಗಲಿ ಅಂತ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಹೊರತು ಯಾವುದೇ ರೀತಿಯ ಉದ್ದೇಶದಿಂದ ಅಲ್ಲ. ನಾನು ಇಷ್ಟು ವೇಟ್ ಕಡಿಮೆ ಮಾಡಿದ್ದೀನಿ ಅಂದರೆ ನನ್ನಿಂದ ಬೇರೆದವರು ಇನ್ಸ್ಪೈರ್ ಆಗಲಿ. ಎಷ್ಟೋ ಜನ ವೇಟ್ ಜಾಸ್ತಿ ಇದೆ ಅಂತ ನರಳ್ತಿರ್ತಾರೆ. ಅದು ತುಂಬ ಈಜಿನೂ ಅಲ್ಲ, ತುಂಬ ಕಷ್ಟನೂ ಅಲ್ಲ. ಮನಸ್ಸಿದ್ದರೆ ಮಾರ್ಗ ಅಂತಾರಲ್ಲ, ನಾವು ಮನಸ್ಸು ಮಾಡಬೇಕು, ನಾವು ಸ್ಲಿಮ್ ಆಗಿರಬೇಕು, ನಾವು ನಮ್ಮಷ್ಟಕ್ಕೆ ನಾವು ಸುಂದರವಾಗಿ ಕಾಣಬೇಕು ಅಂತ ನಮ್ಮ ಮನಸ್ಸಲ್ಲಿ ಬಂತು ಅಂದರೆ ನಾವು ಆಟೋಮೆಟಿಕ್ಕಾಗಿ ನಮ್ಮ ಡಯಟನ್ನು ಚಾಲೂ ಮಾಡ್ತೀವಿ. ನೀವು ಕೂಡ ಇವತ್ತೇ ಸ್ಟಾರ್ಟ್ ಮಾಡಿ, ಇನ್ನು ಟೈಮ್ ಕಾಲ ಮಿಂಚಿಲ್ಲ, ಇವತ್ತಿಂದನೇ ಚಾಲೂ ಮಾಡಿ. ತಿಂಗಳಿಗೆ 2 kg ಕಡಿಮೆ ಮಾಡಿ, ವರ್ಷಕ್ಕೆ 20 kg ಕಡಿಮೆ ಆಗುತ್ತಲ್ಲ. ಯಾಕೆ ಚಿಂತೆ ಮಾಡ್ತೀರಾ? ಅಲ್ಲಿ ಇಲ್ಲಿ ಹೋಗಿ ಅವ್ರಿಗೆ ಇವ್ರಿಗೆ ದುಡ್ಡು ಕೊಡೋದು ಬೇಡ ಅಲ್ವಾ? ಇದೇ ರೀತಿ ವಿಡಿಯೋಗಳು ನಿಮಗೆ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ ಯಾವ ರೀತಿ ಬೇಕಂತ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ನಿಮಗೆ ಯಾವ ವಿಡಿಯೋ ಬೇಕಂತ ಕಮೆಂಟ್ ಮಾಡಿದರೆ ನಾನು ಅದೇ ರೀತಿಯ ವಿಡಿಯೋಗಳನ್ನು ತರೋದಕ್ಕೆ ಪ್ರಯತ್ನ ಪಡ್ತೀನಿ. Thank you.